ಹಾಸನದ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆ ಮತ್ತು Rotary Club of Hassan Royal ಸಹಯೋಗದಲ್ಲಿ ಜುಲೈ ಹದಿಮೂರರಂದು ಹಸಿರು ಸಿರಿ ಸಸ್ಯೋತ್ಸವ ನಡೆಯಲಿದೆ. ಈ ವೇಳೆ ಸುಮಾರು ಹತ್ತು ಸಾವಿರ ಸಸಿಗಳನ್ನು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿ ಮನೆಗಳಲ್ಲಿ ನೆಡುವಂತೆ ಪ್ರೋತ್ಸಾಹಿಸಲಾಗಿತ್ತು. ಉತ್ತಮ ಪೋಷಣೆ ಮಾಡಿದವರಿಗೆ ಬಹುಮಾನವಿದೆ ಎಂದು ಟೈಮ್ಸ್ ಗಂಗಾಧರ್ ಬಿಕೆ ಅವರು ತಿಳಿಸಿದರು.
ಮನುಷ್ಯ ಭೂಮಿ ಜೊತೆ ಮಾತಾಡ್ತಿದ್ದ. ಈಗೇನಾಗಿದೆ ಅಂದ್ರೆ ಎಲ್ಲರೂ ಕೂಡ ಕಮರ್ಷಿಯಲೈಸ್ಡ್ ಅಥವಾ ಒಂದು ಸ್ಟ್ಯಾಂಡರ್ಡ್ ಗ್ಲೋಬಲೈಸೇಷನ್ ಅನ್ನೋ ಒಂದು ವಿಂಗ್ ಅಲ್ಲಿ ಮನೆ ಮುಂದೆ ನೀವೇ ನನ್ನ ಸೇರಿನೇ ಎಂ ಎಲ್ ಎಗೆ ಹೇಳೋ, ಎಂ ಪಿಗೆ ಹೇಳೋ, ಮುನ್ಸಿಪಾಲ್ಟಿಗೆ ಹೇಳೋ, ಒಂದ್ ಅಡಿ ಜಾಗ ಬಿಡ್ದಂಗೆ ಸಿಮೆಂಟ್ ಹಾಕಿಸ್ಕೋತೀವಿ. ಸೊ ಹೆನ್ಸ್ ಇದರಿಂದ ಖಂಡಿತವಾಗ್ಲೂ ನೆಗೆಟಿವ್ ಇದೆ. ಆಮೇಲೆ ಯಾವತ್ತೋ ಒಂದಿನ ನಾವು ನೇಚರ್ನ ಬ್ಲೇಮ್ ಮಾಡೋದ್ಕಿಂತ ನಮ್ ಕೈಲಾಗೋ ಒಂದ್ ಸಣ್ಣ ಪ್ರಯತ್ನ ಪಡ್ಬೋದು ಅನ್ನೋ ಒಂದು ವಿಂಗ್ ಅಲ್ಲಿ ಇದೊಂದು ಪ್ರಯತ್ನ ಪಡ್ತಾ ಇದೀವಿ. ಖಂಡಿತ ಇದಕ್ಕೆ ನಮ್ಮ ರೋಟರಿ ರಾಯಲ್ಸ್, ಈ ವರ್ಷ ನಾನು ರೋಟರಿ ರಾಯಲ್ಸ್ ನ ಅಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಅದಕ್ಕೆ ನಮ್ಮ ರೋಟರಿ ತುಂಬಾ ಸಹಕಾರಿಯಾಗಿದೆ. ಈ ಕಾರ್ಯಕ್ರಮ ಇನಾಗ್ರೇಷನ್ ಮಾಡೋಕೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಸೊ ಇನ್ನು ಪಾಲಾಕ್ಷ ಸರ್ ಇನಾಗ್ರೇಟ್ ಮಾಡ್ತಾರೆ. ಅವ್ರ ಜೊತೆಗೆ ನಮ್ಮ ಅಸಿಸ್ಟೆಂಟ್ ಗವರ್ನರ್ ಆದಂತ ಮಂಜುನಾಥ್ ಸರ್ ಇರ್ತಾರೆ. ಹಾಗೆ ನಮ್ಮ ಝೋನಲ್ ಲೆಫ್ಟಿನೆಂಟ್ ಆದ so Mamata Patil madam chief guest ಆಗಿರ್ತಾರೆ. ಸೊ ಇವ್ರು ಮೂರು ಜನ ಈ ಕಾರ್ಯಕ್ರಮ ಇನಾಗ್ರೇಟ್ ಮಾಡ್ಕೊಡ್ತಾರೆ. ನೀವುಗಳು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಎಲ್ಲರೂ. ಸೊ ನಮ್ ಕಡೆಯಿಂದ ಒಂದು ರಿಕ್ವೆಸ್ಟ್, ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ನೋಬಲ್ ವರ್ಕ್ ಅಂತಾನೆ ಅನ್ಕೊಂಡಿದೀವಿ. ಅದಕ್ಕೆ ನೀವುಗಳು ಭಾಗಿಯಾಗಿ ಒಂದು ಸಾಕ್ಷಿ ಆದ್ರೆ ಒಂದು ಖುಷಿ ಆಗುತ್ತೆ ಅನ್ನೋದು. ಕಳೆದ ಪ್ರತಿ ವರ್ಷನೂ ನಮಗೆ ಈ ತರ ಕಾರ್ಯಕ್ರಮಕ್ಕೆ ಸಹಕಾರ ಮಾಡ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಸಹಕಾರ ಬೇಕು ಅಂತ ಮುಂದಕ್ಕೂ ಇದೇ ತರ ನಿಮ್ ಸಹಕಾರ ಇರ್ಲಿ. ಹಾಗೆ ಈ ವರ್ಷ ಕೂಡ ರೋಟರಿ ಅಧ್ಯಕ್ಷನಾಗಿರ್ತೀನಿ, ಅಲ್ಲೂ ನಿಮ್ ಸಹಕಾರ ಖಂಡಿತವಾಗ್ಲೂ ಬೇಕಾಗುತ್ತೆ ಈ ಒಂದು ವರ್ಷ ಪೂರ. ದಯಮಾಡಿ ಎಲ್ಲರೂ ಸಹಕರಿಸ್ಬೇಕು ಅಂತ ಈ ಪ್ರೆಸ್ ಮೀಟ್ ನ ಮೂಲಕ ನಾನು ವಿನಂತಿಸ್ಕೊತೀನಿ.